ವೀಕ್ಷಕರೇ, ನೀವೊಮ್ಮೆ ಇಲ್ಲಿ ಕಣ್ಣು ಹಾಯಿಸಿ. ಅರೆ, ಇದೇನಿದು ಕುಡಿದು ಬಿಸಾಡಿದ ಖಾಲಿ ಬಿಯರ್ ಬಾಟಲ್ ಅಂತೀರಾ? ನಿಜ, ನಿಮ್ಮ ಊಹೆ 100ಕ್ಕೆ 100ರಷ್ಟು ನಿಜ. ಆದರೆ ತೋರಿಸುತ್ತಿರೋದು ಯಾಕೆ ಅನ್ನೋ ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ ಅನ್ನೋ ನಾಮಫಲಕ, ಇದು ಇರೋದು chickaballapur ದ ಸರ್‌ಎಂವಿ ಜಿಲ್ಲಾ ಕ್ರೀಡಾಂಗಣದಲ್ಲಿ. ಇದೇ ಕ್ರೀಡಾಂಗಣದಲ್ಲಿವೆ ರಾಶಿ ರಾಶಿ ಮದ್ಯದ ಬಾಟಲ್ಗಳು, ಮದ್ಯದ ಟೆಟ್ರಾ ಪ್ಯಾಕೆಟ್ಗಳು. ಅರೆ, ಇದ್ಯಾಕೆ ಅಂತೀರಾ? ನಮ್ಮ ಆಡಳಿತ ವ್ಯವಸ್ಥೆಯ ವೈಫಲ್ಯವೇ ಇದಕ್ಕೆಲ್ಲ ಕಾರಣ ಎಂದು ಹೇಳಬೇಕಿಲ್ಲ ಅಲ್ವೇ? ಹೌದು, ನಾನು ಮೊದಲೇ ಹೇಳಿದಂತೆ ಯಥಾ ರಾಜ ತಥಾ ಪ್ರಜೆ ಅನ್ನೋ ಮಾತು ಇಲ್ಲಿಗೆ ಹೇಳಿ ಮಾಡಿಸಿದಂತಿದೆ. ರಾಜನಾದವನು ಆಡಳಿತದ ಮೇಲೆ ಹಿಡಿತ ಇಟ್ಟುಕೊಂಡರೆ ಇವೆಲ್ಲ ಅವಾಂತರಗಳು ನಡೆಯುತ್ತಿರಲಿಲ್ಲ. ಆದರೆ ಆಡಳಿತದ ಹಿಡಿತ ಇಲ್ಲದ ವ್ಯವಸ್ಥೆಯಲ್ಲಿ ಅಧಿಕಾರಿಗಳು ಮಾತ್ರವಲ್ಲ, ಜನರಿಗೂ ಆಡಿದ್ದೇ ಆಟವಾಗುತ್ತದೆ ಅನ್ನೋದಕ್ಕೆ ಇಂದಿನ ಕ್ರೀಡಾಂಗಣದ ಸ್ಥಿತಿಯೇ ಉತ್ತಮ ನಿದರ್ಶನ.
ಮಂಜುನಾಥ್, ನಾವಿಲ್ಲಿ ಬೆಳಗ್ಗೆ ಹೊತ್ತು ವಾಕಿಂಗಿಗೆ ಬರ್ತೀವಿ. ಬೆಳಗ್ಗೆನೆ ನಾನೇ ಅಲ್ಲ, ಸುಮಾರು ಜನ ಬರ್ತಾರೆ. ಇವಾಗ ಏನು ಮಾಡಿದ್ದಾರೆ ಅಂದರೆ, ಇದನ್ನು ಪಟಾಕಿಗೆ ಅಂದ್ಬಿಟ್ಟು ಏನೋ ಕೊಟ್ಬಿಟ್ಟಿಲ್ಲಿ ಹಬ್ಬ ಕಳೆದು 3-4 ದಿನ ಆಗಿದೆ. ಇಲ್ಲಿನ ಪರಿಸ್ಥಿತಿ ನೋಡಿದ್ರೆ ಕೆಸರು ಗದ್ದೆ. ಮೊದಲು ಯಾವುದೋ ಸಿಟಿ ಮಾರ್ಕೆಟಲ್ಲಿ, KR ಮಾರ್ಕೆಟಲ್ಲಿ ಕಾಣಿಸ್ತಾ ಇತ್ತು, ಅದಕ್ಕಿಂತ ವರಷ್ಟಾಗ್ಬಿಟ್ಟಿದೆ. ದಯವಿಟ್ಟು ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಯಾರೋ ಇದನ್ನು ಇದಾಗಿಬಿಟ್ಟು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸೋದಕ್ಕೆ ಆದಷ್ಟು ಬೇಗನೆ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟು ಈ ಥರ ಆಗ್ದಿರ, ಇದೆಲ್ಲ ಈ ಪಟಾಕಿಗಳೆಲ್ಲ ಇಲ್ಲಿಗೆ ಬರ್ದಿರ, ಇದು ನಾವು ಶುದ್ಧ ಗಾಳಿ ತಗೊಳ್ಳೋಕ್ಕೆ ಮತ್ತು ಆರೋಗ್ಯ ಕಾಪಾಡ್ಕೊಳ್ಳೋಕೆ ಬರ್ತೀವಿ. ಮತ್ತು ಇದೆಲ್ಲ ಬಂದು ಈ ಪಟಾಕಿ ಇದೆಲ್ಲ ಮಾಡಿ ಗಲೀಜು ಮಾಡಿ ದಯವಿಟ್ಟು ಎಲ್ಲ ಹೋಗ್ಬೇಡಿ. ಅಲ್ಲೆಲ್ಲ ಮರ ಎಲ್ಲ ಕಡ್ದಾಕ್ಬಿಟ್ಟಿದ್ದಾರೆ. ಇವರು ಒಂದು ದಿನದ ಅನುಕೂಲಕ್ಕಾಗಿ ಎಷ್ಟೋ ವರ್ಷಗಳಿಂದ ಬೆಳೆದಿರೋ ಈ ದೊಡ್ಡ ಮರನ ಎಲ್ಲ ಕಡ್ದಿದ್ದಾರೆ. ಮತ್ತು ಇಲ್ಲೇ ಎಲ್ಲ ಮದ್ಯಪಾನ ಎಲ್ಲ ಮಾಡಿದ್ದಾರೆ. ಬೇಕಾದರೆ ಎಲ್ಲ ನಿದರ್ಶನಗಳಿದ್ದಾವೆ ನೋಡಿ. ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಇದನ್ನು ಆದಷ್ಟು ಬೇಗನೆ ಇದನ್ನೆಲ್ಲ ಕ್ಲಿಯರ್ ಮಾಡಿಸಿ.
ಬೇರೆ ಕಡೆ ಲೈಸೆನ್ಸ್ ಕೊಡಿ ಸರ್, ಇರೋದು ಒಂದೇ ನಮ್ಗೆ.
ಬೇರೆ ಕಡೆ ಕೊಡಿ, ಬೇರೆ ಕಡೆ ಮಾಡಬೇಕಾ ಹೊರತು ಇವೆಲ್ಲನೂ ಈ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ನ ಆದಷ್ಟು ಇಲ್ಲೆಲ್ಲ ಅವಾಯ್ಡ್ ಮಾಡಬೇಕು.
ಈ ಫೀಲ್ಡಲ್ಲಿ ಯಾಕೆ, ಗ್ರೌಂಡಲ್ಲಿ ಏನಕ್ಕೆ? ಸ್ಕೂಲ್ ಮಕ್ಕಳೆಲ್ಲ ಬರ್ತಾರೆ,
ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಅವಾಯ್ಡ್ ಮಾಡಬೇಕು. ಇದನ್ನು ಒಂದು ಆಟದ ಮೈದಾನವಾಗಿ ಇಂಪ್ರೂವ್ಮೆಂಟ್ ಮಾಡಬೇಕು. ಇದು ನಮ್ಮ ಇವರು ಹಾಕಿ ಮಾಂತ್ರಿಕ ಧ್ಯಾನ್ ಚಂದ್ ಅವ್ರ ಹೆಸರಿಟ್ಟಿದ್ದಾರೆ ಈ ಫೀಲ್ಡಿಗೆ, ಈ ಇದಕ್ಕೆ ಹಾಕಿದ್ದು ಅಂದ್ಬಿಟ್ಟು. ನೋಡಿದ್ರೆ ಕೆಸರು ಗದ್ದೆಗೆ ಇನ್ನೂ ಜಾಸ್ತಿ ವರಷ್ಟಾಗಿದೆ ಇದು. ಆದಷ್ಟು ಬೇಗನೆ ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಕ್ಲಿಯರ್ ಮಾಡಿ ಅಂತ ನಾವು ಇದು ಮಾಡ್ತೀವಿ ಅಷ್ಟೇ. ಕಿರಿಕಿರಿ ಅಂದರೆ ತುಂಬ ಕಿರಿಕಿರಿ.
ತುಂಬ ಕಿರಿಕಿರಿ.
ನಾವು ಒಳಗಡೆ ಬರೋದಕ್ಕೆ ಇಷ್ಟ ಆಗಲ್ಲ ಇಲ್ಲಿ.
ಫ್ರೆಶ್ ಗಾಳಿಗೆ ಅಂತ ಬರೋದು ಬೆಳಗ್ಗೆ ಎದ್ದು ನಾವು.
ಫ್ರೆಶ್ ಗಾಳಿಗೆ, ಫ್ರೆಶ್ ಇದಕ್ಕೆ ಅಂತ ಬರೋದು.
ಇದನ್ನು ಬೇಕಂದ್ರೆ ಮನೆ ಹತ್ರನೇ ಅಲ್ಲಿ ರೋಡಲ್ಲೇ ಹೋಗ್ಬೋದಲ್ಲ, ಇಲ್ಲೆಲ್ಲೂ ಜಾಗ ಇಲ್ವಾ ಪಟಾಕಿಗೆ ಕೊಡೋದಕ್ಕೆ?
ಹಾಂ, ನೋಡ್ಕೊಂಡೆ. ಇಲ್ಲಿ ಮತ್ತು ನಾಯಿಗಳ ಕಾಟ, ವಿಪರೀತ ನಾಯಿಗಳು. ಚಿಕ್ಕ ಮಕ್ಳು ಯಾರನ್ನ ಬಂತು ಅಂದರೆ ಅವ್ರನ್ನ ಅಟ್ಟಾಡ್ಸ್ಕೊಂಡು ಹೋಗಿರೋದು, ಅದನ್ನು ಬಿಡಿಸಿರೋದು ನಾವು ಎಷ್ಟೋ ನಿದರ್ಶನಗಳಿದ್ದಾವೆ.
ಹಾಂ,
ಅದನ್ನು ಸ್ವಲ್ಪ ಸರಿ ಮಾಡಿ, ಆ ನಾಯಿಗಳಿಗೆ ಒಂದು ಕಡಿವಾಣ ಹಾಕಿ. ಮತ್ತು ಇಲ್ಲಿ ಮೂಲಭೂತ ಸೌಕರ್ಯಗಳಂತ ಏನಿಲ್ಲ ಬಿಡಿ.
ಒಂದು 50-60 ನಾಯಿ.
ಇಲ್ಲ ವಾಶ್ರೂಮ್ ಗೀಶ್ರೂಮ್ ಏನಿಲ್ಲ. ಹೆಂಗಸ್ರೆಲ್ಲ ಮಕ್ಕಳು ಎಲ್ಲ ಬರ್ತಾರೆ. ನಾವೇನೋ ಗಂಡಸ್ರು ಎಲ್ಲ ಒಂದು ಕಡೆ ಹೋಗಿ ಬಂದುಬಿಡ್ತೀವಿ. ಬಟ್ ಹೆಂಗಸ್ರಿಗಂತೂ ಆ ಕೆಲಸ ಕಾರ್ಯಗಳೇನೋ ಇದ್ದರೆ ಮನೇಲಿ ಮುಗಿಸ್ಕೊಂಬರ್ಬೇಕು. ಇಲ್ಲಿಗೆ ಬಂದರು ಅಂದರೆ ಏನೂ ಅನುಕೂಲ ಇಲ್ಲ.
ನೀವು ನೋಡುತ್ತಿರೋ ಈ ಚಿತ್ರಣ chickaballapur ದ ಸರ್‌ಎಂವಿ ಜಿಲ್ಲಾ ಕ್ರೀಡಾಂಗಣದಲ್ಲಿನ ದೃಶ್ಯಗಳು. ದೀಪಾವಳಿ ಹಬ್ಬದ ಪ್ರಯುಕ್ತ ಪಟಾಕಿ ಅಂಗಡಿಗಳನ್ನು ತೆರೆಯಲು ಕ್ರೀಡಾಂಗಣದಲ್ಲಿ ಅನುಮತಿ ನೀಡಲಾಗಿತ್ತು. ಹಾಗೆ ಅನುಮತಿ ನೀಡಿದವರು ಯಾರು, ಅದಕ್ಕೆ ಅಂಗಡಿಗಳನ್ನು ತೆರೆದವರು ಎಷ್ಟು ತೆರಿಗೆ ಪಾವತಿಸಿದ್ದಾರೆ, ಆ ತೆರಿಗೆ ಯಾವ ಇಲಾಖೆಗೆ ಪಾವತಿಸಲಾಗಿದೆ ಎಂಬುದನ್ನು ಪಕ್ಕಕ್ಕಿಟ್ಟರೆ ಪಟಾಕಿ ಅಂಗಡಿಗಳವರು ಮಾಡಿದ ಈ ತ್ಯಾಜ್ಯವನ್ನು ಸ್ವಚ್ಛಗೊಳಿಸುವವರು ಯಾರು ಎಂಬ ಪ್ರಶ್ನೆಗೆ ಜಿಲ್ಲಾ ಕೇಂದ್ರದಲ್ಲಿ ಉತ್ತರಿಸುವವರೇ ಇಲ್ಲವಾಗಿದ್ದಾರೆ.
ನಮ್ಮ ಬೆಳಗ್ಗೆ ಎದ್ದು ನಾವು ಇಲ್ಲಿ ಬರ್ತೀವಿ, ಬಂದು ನೋಡಿದಾಗ ಇದು ನೋಡಿದ್ರೆ ಈ ಪಟಾಕಿದು ಇದೆಲ್ಲ ನೋಡಿದ್ರೆ ನಮಗೆ ಬೇಜಾರಾಗುತ್ತೆ. ಇರೋದೇ ಒಂದು ನಮಗೆ ಫೀಲ್ಡ್, ಚಿಕ್ಕಬಳ್ಳಾಪುರಿಗೆಲ್ಲ ಇರೋದೇ ಒಂದು ಇದೊಂದು ಫೀಲ್ಡು. ಅದರಲ್ಲಿ 100 ಜನಕ್ಕೆ 5 ಜನ ಬರ್ತೀವಿ. ನೀವು ಅದು 5 ಜನನೂ ಈ ಥರ ಮಾಡ್ತಾಯಿದ್ರೆ ತುಂಬ ಕಷ್ಟ ಇದೆ ಸರ್. ಇದ್ರ ಬಗ್ಗೆ ಇನ್ಮೇಲೆ ಲೈಸೆನ್ಸ್ ಎಲ್ಲ ಇಲ್ಲಿ ಕೊಡಬೇಡಿ, ಕಮರ್ಷಿಯಲ್ ಆಚೆ ಕಡೆ ಕೊಡಿ. ಇದೊಂದೇನ ಇರೋದು, ಎಲ್ಲದಕ್ಕೂ ಇದನ್ನು ಉಪಯೋಗಿಸ್ಕೊಂತಾರೆ. ನಾವು ಎಲ್ಲಿಗೆ ಹೋಗ್ಬೇಕು ಏನು ನಮಗೆ ಗೊತ್ತಾಗ್ತಾ ಇಲ್ಲ ಸರ್. ದಯವಿಟ್ಟು ಇದು ಸ್ವಲ್ಪ ಮೇಲಾಧಿಕಾರಿಗಳು ಇದನ್ನು ಸ್ವಲ್ಪ ಇದ್ರ ಮೇಲೆ ತಗೊಳ್ಬೇಕು, ರೂಲ್ಸ್ ತಗೊಳ್ಬೇಕು ಸರ್.
ಪಟಾಕಿ ಅಂಗಡಿಗಳನ್ನು ತೆರೆದಿದ್ದೇ ತೆರೆದಿದ್ದು ಪಟಾಕಿ ಅಂಗಡಿಗಳವರೋ ಇಲ್ಲವೇ ಅವರ ಹೆಸರಿನಲ್ಲಿ ಇತರೆ ನಾಗರಿಕರರೋ ಗೊತ್ತಿಲ್ಲ. ಕ್ರೀಡಾಂಗಣದಲ್ಲಿ ಕುಳಿತು ಕುಡಿದಿರೋ ಮದ್ಯದ ಬಾಟಲ್ಗಳು ಇಡೀ ಕ್ರೀಡಾಂಗಣದ ತುಂಬಾ ಬಿದ್ದಿವೆ. ಪಟಾಕಿ ಅಂಗಡಿಗಳ ತ್ಯಾಜ್ಯ ಇಡೀ ಕ್ರೀಡಾಂಗಣದಲ್ಲಿ ಹರಿದಾಡುತ್ತಿದೆ. ದೀಪಾವಳಿ ಹಬ್ಬ ಮುಗಿದು ಒಂದು ವಾರ ಕಳೆಯುತ್ತಿದ್ದರೂ ಕ್ರೀಡಾಂಗಣದಲ್ಲಿ ಬಿದ್ದಿರುವ ಕಸ ಸ್ವಚ್ಛಗೊಳಿಸುವ ಕೆಲಸಕ್ಕೆ ಈ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯಾಗಲಿ ಇತರೆ ಇಲಾಖೆಗಳಾಗಲಿ ಇತ್ತ ಗಮನವನ್ನೇ ಹರಿಸಿಲ್ಲ. ಇದರಿಂದ ಇಡೀ ಕ್ರೀಡಾಂಗಣ ಗಬ್ಬೆದ್ದು ನಾರುತ್ತಿದ್ದು, ಬೆಳಗ್ಗೆ ಮತ್ತು ಸಂಜೆ ವೇಳೆ ವಾಯುವಿಹಾರಕ್ಕಾಗಿ ಹೋಗುವ ನಾಗರಿಕರು ಜಿಲ್ಲಾಡಳಿತಕ್ಕೆ ಶಾಪ ಹಾಕುವಂತಾಗಿದೆ. ಈಗಲಾದರೂ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಇತ್ತ ಗಮನ ಹರಿಸಿ ಕ್ರೀಡಾಂಗಣದ ಸ್ವಚ್ಛತೆ ಮಾಡುವ ಜೊತೆಗೆ ಕ್ರೀಡಾಂಗಣದಲ್ಲಿ ಮದ್ಯ ಸೇವನೆ ಮಾಡುವವರ ವಿರುದ್ಧ ಕಾನೂನು ಕ್ರಮದ ಎಚ್ಚರಿಕೆ ತೋರಬೇಕಿದೆ. ಅಲ್ಲದೆ ಇದೇ ರೀತಿ ನಿರ್ಲಕ್ಷ್ಯ ಮುಂದುವರಿದಲ್ಲಿ ಕ್ರೀಡಾಂಗಣ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಬದಲಾಗುವ ಆತಂಕ ಇದ್ದು, ಪೊಲೀಸ್ ಇಲಾಖೆ ಇತ್ತ ಗಮನ ಹರಿಸಿ ಅನೈತಿಕ ಚಟುವಟಿಕೆ ನಡೆಸುವವರಿಗೆ ಲಾಠಿ ರುಚಿ ತೋರಿಸಬೇಕಿದೆ. ಇಲ್ಲವಾದರೆ ವಿಶ್ವವಿಖ್ಯಾತ ಸರ್ ಎಂ ವಿಶ್ವೇಶ್ವರಯ್ಯನವರ ಹೆಸರಿಗೆ ಮಸಿ ಬಳಿದಂತಾಗುತ್ತದೆ ಎಂದು ಪ್ರಜ್ಞಾವಂತರು ಆಗ್ರಹಿಸಿದ್ದಾರೆ.
ಇಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತ ನೋಡ್ತಾನೆ ಇದ್ರಿ, ಯಾವುದೇ ಒಂದು ಅಭಿವೃದ್ಧಿ ಅನ್ನೋದು ಆಗಿಲ್ಲ. ಇವಾಗ ದೀಪಾವಳಿ ಹಬ್ಬ ಬಂದಿತ್ತು, ನಾವು ನೋಡಿದ್ರೆ ಇಲ್ಲಿ ಕ್ರೀಡಾಂಗಣದಲ್ಲಿ ಹಾಕಿ ಕೋರ್ಟಲ್ಲೇ ಪಟಾಕಿಗಳಿಗೆ ಅನುಮತಿ ಕೊಟ್ಟಿದ್ರು. ಅದ್ರ ಜೊತೆಯಲ್ಲಿ ಇವರು 2 ದಿನ ಇಡೋ ಪಟಾಕಿಗಳಿಗೆ ಒಂದು ಮರನ್ನು ಕಡ್ದಿದ್ದಾರೆ. ನಾವೇ ಮತ್ತೆ ಇಲ್ಲಿ ಇಷ್ಟು ದಿನ, ಇವಾಗ 3-4 ದಿನ ಆಯಿತು ದೀಪಾವಳಿ ಹಬ್ಬ ಕಳೆದು, ಒಂದು ಚೂರು ಸಹ ಯಾರೂ ಇದನ್ನು ಕ್ಲೀನ್ ಮಾಡೋದಕ್ಕೆ ಗಮನ ಹರಿಸಿಲ್ಲ.
ಮತ್ತು ಇಲ್ಲಿ ನಾವು ಬೆಳಗ್ಗೆ ಹೊತ್ತು ಬರೋದು ಏನೋ ಗಾಳಿ ಚೆನ್ನಾಗಿರುತ್ತೆ, ಮರಗಳಿರುತ್ತೆ ಅಂತ ಬರ್ತೀರಿ. ಇಲ್ಲಿ ಇವಾಗ ಗೊಬ್ಬು ನಾರ್ತಾ ಇದೆ. ಮತ್ತು ಎಲ್ಲ ತಿಂದಿರೋದು ಮಾಡಿರೋದು ಕುಡಿದು ಸಹ ಇಲ್ಲಿ ಕ್ರೀಡಾಂಗಣದಲ್ಲಿ ಹಾಕಿರ್ತಾರೆ. ಮಕ್ಕಳು ಮತ್ತು ಹೆಂಗಸರೆಲ್ಲ ಬರ್ತಾ ಇರ್ತಾರೆ. ತುಂಬ ಗಲೀಜು ಮಾಡಿಬಿಟ್ಟಿದ್ದಾರೆ. ಮೀನ್ಸ್ ಇದನ್ನು ಫಸ್ಟು ಯಾರಿದ್ದಾರೆ ಅಧಿಕಾರಿಗಳು ಅದನ್ನು ಗಮನಹರಿಸಿ ಮತ್ತೆ ಮುಂದೆ ಈ ರೀತಿ ಆಗದಿರ ನೋಡ್ಕೊಬೇಕು. ಇದನ್ನು ಫಸ್ಟು ಬೇಗ ಬಗೆಹರಿಸ್ಬೇಕು ಈ ಪರಿಹಾರನ ಅಂತ ಕೇಳ್ಕೊತೀವಿ.
Towdanahalli Ramesh, CTV news, Chikkaballapur.